Hey guys, welcome back to my channel. So ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ನನ್ನ ಸಾಯಿಬಾಬಾ ವ್ರತವನ್ನು ಮಾಡಿದ್ದೆ. ಸೊ ಅದು ಮುಕ್ತಾಯಗೊಂಡ ದಿನ ನಾನು ಯಾವ ರೀತಿ ಬಾಗಿನವನ್ನು ಕೊಟ್ಟೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಬೆಳಗ್ಗೆ ಹತ್ತು ಗಂಟೆ ಆಗ್ತಾ ಇದ್ದಾಗೆ ಬೆಂಡೆಕಾಯಿ ಹಸಿ, ಒಂದು ಕೋಸುಂಬರಿ, ಹಾಗೆಯೇ ಬೆಂಡೆಕಾಯಿ ಸಾರು, ಒಂದು ಕುಚ್ಚುಕಾಯಿ ಕಾಯಿ ರಸ ಮತ್ತು ಒಂದು ಪತ್ರೊಡೆ. ಮೂರು ಗಂಟೆಗೆ ಎದ್ದು ಪತ್ರೊಡೆಯನ್ನು ಮಾಡಿದ್ದೆ. ಯಾಕೆ ಅಂದರೆ ಪತ್ರೊಡೆ ತಣ್ಣಗೆ ತಣದ್ರೆ ಅದನ್ನು ತಿನ್ನೋದಕ್ಕೆ ತುಂಬಾ ಟೇಸ್ಟು. ಆಮೇಲೆ ಈ ಥರ ಕಟ್ ಮಾಡಿದ್ರೆಲ್ಲ ಸುರುಳಿಯಾಗೇ ಇರುತ್ತೆ, ಇಲ್ಲ ಅಂದರೆ ಆ ರೋಲೆಲ್ಲ ಬಿಚ್ಕೊಂಬಿಡುತ್ತೆ. ಸೊ ಹಾಗಾಗಿ ಮೂರು ಗಂಟೆಗೇ ಎದ್ದಿದ್ದೆ. ಇವತ್ತು ಕರೆಂಟೇ ಇಲ್ಲ ಆ್ಯಕ್ಚುಲಿ, ತುಂಬ ಬೇಜಾರಾಯಿತು. ಆದರೆ ನಾನು ಮೊದಲೇ ಎಲ್ಲದಕ್ಕೂ ಬೀಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಲಾಸ್ಟ್ ಹಸಿಗೊಂದು ಬೀಸೋದಿತ್ತು, ಅಷ್ಟೊತ್ತಿಗೆ ಕರೆಂಟ್ ಹೋಗ್ಬಿಟ್ಟಿತ್ತು. ಸೊ ಏನಪ್ಪ ಅಂದರೆ ವಿಷಯ, ಇವತ್ತು ನನ್ನ ಗುರುವಾರದ ಸಾಯಿಬಾಬಾ ಪೂಜೆ ಇವತ್ತಿಗೆ ಮುಕ್ತಾಯ ಆಗಿತ್ತು. ಸೊ ಒಂಬತ್ತು ಜನ ತು ಮುತ್ತೈದೆಯರನ್ನು ಕರೆದು ಬಾಗಿನ ಕೊಡೋದಿತ್ತು. ಸೊ ಹಾಗಾಗಿ ಇಲ್ಲಿ ಅಡುಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಿಂದಿನ ದಿನವೇ ಹೋಳಿಗೆಯನ್ನು ಮಾಡ್ಕೊಂಡಿದ್ವಿ. ನಮ್ಮಮ್ಮ ಕೂಡ ಉಳ್ಕೊಳ್ಳಿಕ್ಕೆ ಬಂದಿದ್ದರು. ಸೊ ಇವಾಗ ಏನು ಹತ್ತು ಗಂಟೆ ಹತ್ತುವರೆ ಆಗಿರ್ಬೋದು. ಅತ್ತೆ ಇಲ್ಲಿ ನಮಗೆಲ್ಲ ಕಾಫಿ ಮಾಡ್ತಾಯಿದ್ರು. ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗ್ದೋಗ್ಬಿಟ್ಟಿತ್ತು. ನಾನು ಕೂಡ ರೆಡಿಯಾಗಿದ್ದ ಆಗಿತ್ತು. ಎಲ್ಲರೂ ಬಂದಮೇಲೆ ಸೀರೆಯನ್ನು ಉಟ್ಕೊಂಡ್ರೆ ಆಯಿತು ಅಂತ ಹೇಳಿ ಆರಾಮ್ಸೆ ಓಡಾಡ್ತಾ ಇದ್ದೆ. ಆದರೆ ಕರೆಂಟು ಇಲ್ಲದೆ ಇರೋದೇ ಒಂದು ಬೇಜಾರಾಗಿತ್ತು. ತೊಂದರೆ ಇಲ್ಲ, ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಇವತ್ತು ನಿನ್ನೆನೇ ಹೋಳಿಗೆಯನ್ನು ಮಾಡಿ ಇಟ್ಕೊಂಡಿದ್ರಿಂದ ಇವತ್ತು ಒಂದು ಪ್ರಸಾದವನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಆವಾಗಲೇ ಹೇಳಿದಾಗೆ ಪಪ್ಪಾಳೆಕಾಯಿ ಪಲ್ಯ, ಪತ್ರೊಡೆ, ಬೆಂಡೆಕಾಯಿ ಹಸಿ ಬೆಂಡೆಕಾಯಿ ಸಾರು, ಮತ್ತು ಕುಚ್ಚುಕಾಯಿ ಕಾಯಿ ರಸ, ಮತ್ತು ಒಂದು ಕೋಸುಂಬರಿ ಸಾಂಬಾರು ಇಷ್ಟಿತ್ತು. ಸೊ ಎಲ್ಲ ಬೇಗ ಬೇಗ ಮಾಡಿದ್ದೆ. ಇವತ್ತು ಒಂದು ಸತ್ಯನಾರಾಯಣ ಪೂಜೆ ತ ಪ್ರಸಾದ ಥರನೇ ಒಂದು ಮಾಡೋಣ, ದೇವ್ರ ನೈವೇದ್ಯಕ್ಕೂ ಆಗುತ್ತೆ, ಆಮೇಲೆ ಎಲ್ರಿಗೂ ಬಂದವರಿಗೂ ಕೂಡ ಕೊಡಲಿಕ್ಕೆ ಆಗುತ್ತೆ ಅಂತ ಹೇಳಿಬಿಟ್ಟು ಒಂದು ಪ್ರಸಾದವನ್ನು ಕೂಡ ಕಾಯಿಸ್ತಾ ಇದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಪಾಯಸ ಕೂಡ. ಸೊ ಅದೆಲ್ಲ ಆದ ನಂತರ ಹಿಂದಿನ ದಿನ ಮಳೆಗಾಲ ಆಗಿರೋದ್ರಿಂದ ಬಾಳೆ ಎಲ್ಲ ತುಂಬಾ ಒದ್ದೆ ಒದ್ದೆ ಇತ್ತು. ಸೊ ಹಾಗಾಗಿ ಮಾವ ತ ಕೊಯ್ದಿಟ್ಟು ತಂದಿದ್ರು. ಅದನ್ನ ನಾನೆಲ್ಲ ಚೆನ್ನಾಗಿ ಒರೆಸಿ ಒಂದು ಸಲ ಆಮೇಲೆ ಎಲ್ಲ ದೂರ ದೂರಾಗಿ ಇಟ್ಕೊಂಡು ಒಣಸ್ಕೊಂಡಿದ್ದೆ. ಸೊ ಹಾಗಾಗಿ ಬಾಳೆ ಎಲ್ಲ ತುಂಬ ನೀಟಾಗಿ ಒಣಗೋಗ್ಬಿಟ್ಟಿತ್ತು. ಸೊ ಅದಕ್ಕೆಲ್ಲ ಬಾಗಿನವನ್ನು ಹಾಕಿ ರೆಡಿ ಮಾಡೋಣ, ಬಾಗಿನದ ಐಟಮ್ಸನ್ನು ಹಾಕ್ಬಿಡೋಣ ಅಂತ ಹೇಳಿ ಎಲ್ಲ ಹಾಕ್ತಾಯಿದ್ದೆ. ಸಾಯಿಬಾಬಾ ವ್ರತ ಪೂಜೆಯನ್ನು ಮಾಡಿ ಮಾಡಿ ಒಂಬತ್ತು ಜನ ಮುತ್ತೈದರಿಗೆ ಬಾಗಿನ ಕೊಡಬೇಕು, ಪುಸ್ತಕವನ್ನು ಕೂಡ ಇಟ್ಟುಕೊಡ್ಬೇಕು. ಏನಪ್ಪ ಅಂದರೆ ನಾವು ಪುಸ್ತಕವನ್ನು ಇಟ್ಟು ಇನ್ನೊಬ್ಬರಿಗೆ ಕೊಡೋದು ಅಷ್ಟೇ, ಅವರು ಈ ವ್ರತವನ್ನು ಮಾಡಲೇಬೇಕು ಅಂತ ಏನೂ ಇಲ್ಲ. ಅವರಿಗೆ ಇಷ್ಟ ಇದ್ದರೆ ಮಾತ್ರ ಮಾಡೋದು. ಇವಾಗ ಏನು ವೈಭವಲಕ್ಷ್ಮಿ ವ್ರತ ಮಾಡಿದವರೆಲ್ಲ ಬಾಗಿನವನ್ನು ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಅಷ್ಟೇ ಪುಸ್ತಕವನ್ನು ಕೊಡ್ತಾ ಹೋಗೋದು ಅಷ್ಟೇ. ಅವರು ಇಷ್ಟ ಇದ್ದರೆ ಮಾಡ್ಬೋದು, ಇಲ್ಲಾಂದರೆ ಪುಸ್ತಕವನ್ನು ಹಾಗೆ ತೆಗೆದು ಇಡ್ಬೋದು ಅಷ್ಟೇ. ನಾನು ಮತ್ತೆ ಮತ್ತೆ ಕ್ಲಿಯರ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದರೆ ಮೈಥಿಲಿ ನಾನಿಲ್ಲ ಅಂತ ಹೇಳಿ ಬೇಜಾರಾಗಿ ಮಲಗಿಬಿಟ್ಟಿದ್ಲು.
ತುಂಬಾ ಮಳೆ ಅಂದರೆ ಮಳೆ. ನಾನು ಕರೆದಿದ್ದೆ ಅಂತ ಹೇಳಿ ನಮ್ಮ ಊರವರೆಲ್ಲ ಬಂದಿದ್ದರು. ನನಗಂತೂ ತುಂಬಾ ಖುಷಿ ಆಯಿತು. ತುಂಬ ಕಷ್ಟಪಟ್ಟು ದೂರದಿಂದ ನಡ್ಕೊಂಡು ಬಂದಿದ್ದರು. ನೋಡಿ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಕಾಣ್ತಾಯಿದ್ರು ಅಲ್ವಾ, ರೇನ್ ಕೋಟನ್ನು ಹಾಕ್ಕೊಂಡು ಕೊಡೆಯನ್ನು ಹಿಡ್ಕೊಂಡು ಬಂದಿದ್ದು ಬಂದಿದ್ದರು. ಹಾಗೆಯೇ ಇವತ್ತು ಒಂದು ಕಾಂಪಿಟೇಷನ್ ಕೂಡ ಇತ್ತು ನಮಗೆ, ಭಜನೆ ಮಾಡೋ ಕಾಂಪಿಟೇಷನ್ ಆಗಿತ್ತು. ಅದನ್ನ ವೀಡಿಯೋವನ್ನು ಮಾಡಿ ಕಳಿಸೋದು ಅಷ್ಟೇ. ಸೊ ನಾವು ಈಗ ರೀಸೆಂಟಾಗಿ ಭಜನೆ ಗ್ರೂಪನ್ನು ಮಾಡಿದ್ವಿ. ಒಂದು ಹದಿನೈದು ಜನ ಇದ್ದೀವಿ ಭಜನೆಯಲ್ಲಿ. ಆದರೆ ವೀಕ್ಲಿ ಬರೋದು ಒಂದು ಆರರಿಂದ ಏಳು ಜನ ಅಷ್ಟೇ. ಅದೇನೇ ಇರಲಿ, ಭಜನೆ ತಂಡ ಅಂತೂ ಇದೆ ಅನ್ನೋದು ಖುಷಿ. ನಾನು ಪ್ರತಿ ವಾರ ಕೂಡ ವ್ರತನ ವ್ರತವನ್ನು ಮಾಡಿದಾಗ ವ್ರತವನ್ನು ಪುಸ್ತಕವನ್ನು ಓದಿ ಮುಗಿಸಿ ನಮ್ಮ ಅತ್ತೆಗೆ ಕುಂಕುಮ ಅರಿಶಿನವನ್ನು ಹಚ್ಚಿ ಮೊದಲು ಅವರಿಗೆ ನಮಸ್ಕಾರ ಮಾಡ್ತೀನಿ. ಸೊ ಇವತ್ತು ಅವರಿಂದನೇ ಸ್ಟಾರ್ಟ್ ಮಾಡಿ ಎಲ್ಲ ಮುತ್ತೈದೆಯರಿಗೆ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ, ಮೈಥಿಲಿಗೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ ನಮಸ್ಕಾರ ಮಾಡಿದೆ. ಹಾಗೆಯೇ ಮೈಥಿಲಿಗೆ ನಾನು ಲಾಸ್ಟ್ ಗುರುವಾರ ನಂದು ವ್ರತ ಮುಗ್ದಿತ್ತು. ನಾನು ಅವತ್ತೇ ಅವಳಿಗೆ ಬಾಗಿನವನ್ನು ಕೊಟ್ಟಿದ್ದೆ. ಗುರುವಾರವನ್ನು ವ್ರತ ಮುಗಿಸಿ ಒಂದು ಸಂಡೇ ಇದನ್ನ ಭ ಈ ವ್ರತಾಚರಣೆ ಇಟ್ಕೊಂಡಿದ್ದೆ. ಹಾಗೆ ಕೂಡ ಮಾಡ್ಬೋದು ಅಂತ ಹೇಳಿದರು. ಸೊ ಹಾಗಾಗಿ ಶುಕ್ರವಾರ ಬಂದಿತ್ತು ಅಂತ ಅನಿಸುತ್ತೆ, ಯಾವ ವಾರ ಅಂತ ನೆನಪಿಲ್ಲ, ಮಾಡಿದೆ. ಇದು ತುಂಬ ಹಳೆ ವಿಡಿಯೋ, ನನಗೆ ಪುರ್ಸೊತ್ತೇ ಆಗಲಿಲ್ಲ ವಿಡಿಯೋವನ್ನು ಎಡಿಟ್ ಮಾಡೋದು. ಸೊ ಇವಾಗ ಟೈಮ್ ತಗೊಂಡು ವೀಡಿಯೋವನ್ನು ಎಡಿಟ್ ಮಾಡ್ತಾಯಿದ್ದೀನಿ. ಮೈಥಿಲಿ ಅಂತೂ ಈಗೀಗ ತುಂಬಾ ಕೀಟ್ಲೆ ಅಂದರೆ ತುಂಬಾ ಕೀಟ್ಲೆ ಆಗಿಬಿಟ್ಟಿದ್ದಾಳೆ. ಒಂದು ನಿಮಿಷ ಕೂಡ ಕೂತಲ್ಲಿ ಕೂರಲ್ಲ, ನಿತ್ತಲ್ಲಿ ನಿಲ್ಲಲ್ಲ. ಅವ್ರ ಅಜ್ಜಿದಿರಿಗೂ ಕೂಡ ಬಿಟ್ಕೊಳ್ಳೋದಕ್ಕೆ ಕಷ್ಟ, ಅಷ್ಟೊಂದು ಕಿಲಾಡಿತನ ಕಲ್ತ್ಬಿಟ್ಟಿದ್ದಾಳೆ. ಹತ್ತೋದು, ಜಿಗಿಯೋದು, ಹಾರೋದು ಅಂತ ಹೇಳಿ ಮರದ ಮೇಲಿನ ಮಂಗ ಥರ ಆಗಿದ್ದಾಳೆ. ಮೇಂಟೈನ್ ಮಾಡೋದು ಅಂದ್ರೇ ತುಂಬಾ ಕಷ್ಟ ಆಗಿಬಿಟ್ಟಿದೆ. ದಿನ ದಿನಕ್ಕೂ ಹೋಗ್ತಾ ಕಿಲಾಡಿ ಜಾಸ್ತಿ ಆಗ್ತಾಯಿದೆ. ಭಜನೆ ತಂಡಕ್ಕೆ ನಮ್ದು ಯಾವುದೇ ರೀತಿ ಯೂನಿಫಾರ್ಮ್ ಎಲ್ಲ ಇಲ್ಲ. ರೀಸೆಂಟಾಗಿ ಸ್ಟಾರ್ಟ್ ಆಗಿರೋದ್ರಿಂದ ಯಾವುದೇ ಯೂನಿಫಾರ್ಮ್ ಇದ್ದಿರಲಿಲ್ಲ. ಸೊ ಕಾಂಪಿಟೇಷನ್ಗೆ ಹೆಸರು ಕೊಡ್ತಾ ಇರೋದು ಅಂತ ಹೇಳಿ ಎಲ್ಲರೂ yellow colour sari, golden colour border ಇಡೋ ಸ್ಯಾರಿಯನ್ನು ಹಾಕ್ಕೊಳ್ಳೋಣ ಭಜನೆಯನ್ನು ಮಾಡೋ ಟೈಮಿಗೆ ಅಂತ ಮಾತಾಡಿದ್ವಿ. ಸೊ ಹಾಗಾಗಿ ಇಲ್ಲಿ ಕೆಲವೊಬ್ಬರು ಯೆಲ್ಲೋ ಕಲರ್ ಸ್ಯಾರಿ ಮತ್ತು ಗೋಲ್ಡನ್ ಬಾರ್ಡ್ರ್ ಇರೋ ಸ್ಯಾರಿಯನ್ನು ಹಾಕ್ಕೊಂಡು ಬಂದಿದ್ದರು. ಕೆಲವೊಬ್ಬರು ಆಮೇಲೆ ಊಟ ಎಲ್ಲ ಮಾಡಿ ಆದಮೇಲೆ ಹಾಕೋಣ ಅಂತ ಸುಮ್ಮನೆ ಇದ್ವಿ. ಸೊ ಬಾಗಿನವನ್ನು ಕೊಟ್ಟು, ಪ್ರಸಾದವನ್ನು ಕೊಟ್ಟು, ಅರ್ಶಿನ ಕುಂಕುಮವನ್ನು ಕೊಟ್ಟು ಎಲ್ಲ ಆಯಿತು. ನಿಜ ಹೇಳಬೇಕು ಅಂದರೆ ನನ್ನ ಲೈಫಲ್ಲಿ ತುಂಬ ಖುಷಿಯಾಗಿದ್ದ ದಿನ ಅಂತ ಅನಿಸುತ್ತೆ. ಯಾಕೆಂದರೆ ನಾವು ಎಷ್ಟೇ ಚೆನ್ನಾಗಿ ವ್ರತವನ್ನು ಮಾಡಿದ್ವಿ, ಅಷ್ಟೇ ಚೆನ್ನಾಗಿ ಎಲ್ಲರೂ ಬಂದು ನನಗೆ ಸಪೋರ್ಟ್ ಮಾಡಿದ್ರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಈ ಸಲ. ಯಾರು ಇಷ್ಟೊಂದು ಜನ ಬರ್ತಾರೆ ಅಂತೆಲ್ಲ ಅಂದ್ಕೊಂಡೇ ಇರಲಿಲ್ಲ. ಬಟ್ ತುಂಬ ಅಂದರೆ ತುಂಬ ಖುಷಿಯಾಗೋಯ್ತು. ನಾನು ಹೇಳಿದ್ನಲ್ಲ, ಜೀವನದಲ್ಲಿ ಒಂದು ಸಾರ್ಥಕತೆ ಸಿಕ್ತು ಅಂತ ಅನಿಸ್ಬಿಡ್ತು. ಸೊ ನಮ್ಮ ಅಪ್ಪ ಕೂಡ ಬಂದಿದ್ದರು. ಅವರು ಒಂದು ಗಂಟೆಗೆ ನಮ್ಮ ಮನೆಯವರು ಆಫೀಸ್ ಮುಗಿಸ್ಕೊಂಡು ಬರುವಾಗ ಅಪ್ಪನ ಜೊತೆ ಬಂದಿದ್ದರು, ಅಂದರೆ ಮನೆಯವ್ರ ಜೊತೆ ಬಂದಿದ್ದರು ಅಪ್ಪ. ಸೊ ಹಾಗಾಗಿ ಇಲ್ಲಿ ಮಾವ ಮತ್ತು ನಮ್ಮ ಅಪ್ಪ ಮತ್ತು ನಮ್ಮ ಮನೆಯವರು ಮೊದಲು ಊಟಕ್ಕೆ ಕೂತು ಅವರಿಗೆ ಊಟವನ್ನು ಮಾಡಿಸಿ, ಹಾಗೆ ಸೈಡಲ್ಲಿ ಮೈಥಿಲಿಗೂ ಕೂಡ ಹಾಕೋಣ ಅಂದರೆ ಅವಳು ಒಂಥರ ತುಂಬ ಖುಷಿಯಿಂದ ಒಂದು ತುತ್ತು ಕೂಡ ಊಟ ಮಾಡಲಿಲ್ಲ. ಮನೆ ತುಂಬ ಜನ ಬಂದಿದ್ದಾರೆ ಅಂತ ಅವಳಿಗೇನೋ ಖುಷಿ ಆಗಿಬಿಡತ್ತೆ. ಸೊ ಹಾಗಾಗಿ ಊಟ ಮಾಡಲಿಲ್ಲ. ನಾವು ಇಲ್ಲಿ ನಮ್ಮ ಮನೆಯ ಹಿಂದ್ಗಡೆನೆ ತುಂಬ ಜಾಗ ಸ್ವಲ್ಪ ದೊಡ್ಡದಿರೋದ್ರಿಂದ ಇಲ್ಲೇ ನಾವೆಲ್ಲ ರೌಂಡ್ ಆಗಿ ಬಾಳೆಯನ್ನು ಹಾಕಿ ಬಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಗಾಳಿಯೆಲ್ಲ ತುಂಬ ಬರ್ತಾಯಿತ್ತು, ಆದರೂ ಊಟಕ್ಕೆ ಕೂತ ಮೇಲೆ ಏನು ಬಾಳೆ ಹಾರೋಗೋದಿಲ್ಲ ಅಂತ ಹೇಳಿ ಹಾಗೆ ಅಂದ್ಕೊಂಡು ಕೂತ್ವಿ. ಹೀಗೆಲ್ಲ ಊಟ ಮಾಡೋದು ಒಂಥರ ಖುಷಿ. ನಾವೆಲ್ಲರೂ ಫ್ರೆಂಡ್ಲಿ ಆಗಿರೋದ್ರಿಂದ ಇದು ನಡೆಯುತ್ತೆ. ತುಂಬ ಖುಷಿಯಿಂದ ಎಲ್ಲರೂ ಕೂಡ ಊಟ ಮಾಡಿದ್ವಿ. ನಮ್ಮ ಮನೆಯವರು ಎಲ್ರಿಗೂ ಬಡಿಸಿದ್ರು. ಎಲ್ಲರೂ ಐಟಮ್ಸ್ ಎಲ್ಲ ಮುಂದೆನೇ ಇಟ್ಕೊಂಡು ಹಾಗೆ ಊಟ ಮಾಡ್ತಾ ಕೂತ್ಕೊಂಡ್ವಿ. ಕತೆ ಹೇಳ್ತಾ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ಭಜನೆ ಟೀಮ್ ಮಾಡಿರೋದು ಕೂಡ ನಮಗೆ ಒಂದು ಮನಸ್ಸಿಗೆಲ್ಲ ತುಂಬ ಖುಷಿ ಸಿಗತ್ತೆ. ಮೇನ್ ಏನಪ್ಪ ಅಂದರೆ ಯಾವ್ಯಾವ ಹಾಡಿರುತ್ತೆ ಏನು ಅನ್ನೋದೆಲ್ಲ ನಮಗೇನೆ ಮರ್ತೋಗುತ್ತೆ. ಇನ್ನು ನಮ್ಮ ನೆಕ್ಸ್ಟ್ ಪೀಳಿಗೆಗೆಲ್ಲ ಹೇಗೆ ನೆನಪಿರುತ್ತೆ ಅಲ್ವಾ? ಸೊ ಅದೇ ಉದ್ದೇಶದಿಂದ ನಾನಂತೂ ಈ ಭಜನೆ ಟೀಮನ್ನು ಮಾಡೋಣ ಅಂತ ಹೇಳಿ ಎಲ್ರಿಗೂ ಫೋರ್ಸ್ ಮಾಡಿದೆ. ಪಾಪ ಎಲ್ಲರೂ ಕೂಡ ಒಪ್ಕೊಂಡು ಭಜನೆ ಟೀಮನ್ನು ಮಾಡಿದ್ವಿ. ಭಜನೆ ಮಾಡೋದಕ್ಕೆ ಒಂದು ಎರಡು ಸಲ ಮೈಥಿಲಿನ ಕರ್ಕೊಂಡೋಗಿದ್ದೆ. ಅವಳು ಕೂಡ ಇವಾಗ ಎಷ್ಟು ಚೆನ್ನಾಗಿ ಭಜನೆಯನ್ನು ಹೇಳ್ತಾಳೆ. ನಾನು ಹೇಳೋ ಪ್ರತಿಯೊಂದು ಹಾಡಲ್ಲೂ ಕೂಡ ಅವಳು ಎರಡೆರಡು ಲೈನನ್ನು ಹೇಳ್ತಾಳೆ. ನನಗಂತೂ ತುಂಬಾ ಖುಷಿ ಆಗ್ಬಿಡ್ತು. ಈ ಥರದ್ದೆಲ್ಲ ಅವರು ಕಲ್ತ್ಕೊಂಡ್ರೆ ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ ಅಂತ. ಅಪ್ಪೆ ಹುಳಿನೂ ಕೂಡ ಒಂದು ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಅವರು ಅದನ್ನು ನಮ್ಮ ಸಣ್ಣತ್ತೆಯವ್ರು ಮಾಡಿದ್ರು. ಸೊ ಇವಾಗ ಇಲ್ಲಿ ನಾವು ಒಂದು ನಾಲ್ಕೈದು ಸಲ ಭಜನೆಯನ್ನು ಹೇಳಿ ಆಮೇಲೆ ಲಾಸ್ಟಲ್ಲಿ ಒಂದು ಆರನೇ ಸಲ ಏನು ಭಜನೆ ಸರಿಯಾಗಿ ಬಂತು. ಪ್ರಾಕ್ಟೀಸ್ ಎಲ್ಲ ಏನೂ ಇರಲಿಲ್ಲ. ಸೊ ಹಾಗೇ ಹೇಳ್ತಾ ಇದ್ವಿ. ಮೈಥಿಲಿ ಕೂಡ ಹೋಗೋದು ಬರೋದು ಎಲ್ಲ ಮಾಡ್ತಾಯಿದ್ಲು. ಅಲ್ಲೇ ಕುತ್ಕೊಂಡು ನನ್ನ ಪ್ರೀತಿ ಮಾಡೋದು ಅಂತ ಹೇಳಿ ನನಗೆ ತುಂಬಾ ಕಾಟ ಕೊಡ್ತಾಯಿದ್ಲು. ಆದರೂ ಅವಳು ಅಲ್ಲೇ ಇದ್ಲು. ಲಾಸ್ಟ್ ನಾವು ಯಾವಾಗ ಫೈನಲ್ ಆಗಿ ಹೇಳೋದು ಅಂತ ಆಗುತ್ತೋ ಆವಾಗ ಮೈಥಿಲಿನ ಮೇಲ್ಗಡೆ ಮೆತ್ತಿಗೆ ಕಳ್ಸೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೆ. ಅವಳು ಪಾಪ ಈ ಥರ ಎಲ್ಲ ಇದ್ದರೆ ನನಗೆ ತುಂಬಾ ಕಾಟ ಎಲ್ಲ ಕೊಡೋದಿಲ್ಲ. ಅವ್ರ ಅಜ್ಜಿ ಜೊತೆ ಚೆನ್ನಾಗಿ ಇರ್ತಾಳೆ. ಆದರೆ ಪಾಪ ಬಿಟ್ಕೊಳ್ಳೋದೇ ಸ್ವಲ್ಪ ರಗಳೆ. ಈಗ ಈಗೀಗ ತುಂಬ ಕಿಲಾಡಿ ಆಗಿರೋದ್ರಿಂದ ಅವ್ರ ಹಿಂದೆ ಓಡ್ತಾ ಇರಬೇಕು, ಹಿಡ್ಕೊಳ್ಬೇಕು. ಸೊ ಸ್ಟ್ರೆಂತ್ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ನನಗೆ ಅನಿಸುತ್ತೆ. ಅತ್ತೆ ಆಗಿರ್ಬೋದು, ನಮ್ಮಮ್ಮ ಆಗಿರ್ಬೋದು, ಅವರೆಲ್ಲ ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾರೆ. ನನಗೆ ಸ್ವಲ್ಪ ಬೇಡ ಪಾಪ ಅಂತ ಅನಿಸುತ್ತೆ. ಸುಮ್ಮನೆ ರಗಳೆ ಆಗತ್ತೇನೋ, ಅವರಿಗೆ ತ್ರಾಸಾಗತ್ತೇನೋ ಅಂತೆಲ್ಲ ಅನಿಸ್ತಾ ಇರುತ್ತೆ.
ಹಾಂ ಹೌದು, ನಾವು ಹೇಗೆ ಕಾಣ್ತಾ ಇದ್ವಿ, ಯಾವ ರೀತಿ ಭಜನೆಯನ್ನು ಮಾಡಿದ್ವಿ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಾವು ಯಾವ ಭಜನೆಯನ್ನು ಹೇಳಿದ್ವಿ, ಅದು ಹೇಗೆ ಬಂತು ಅನ್ನೋದನ್ನು ನಾನು ಲಾಸ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಮೈಥಿಲಿ ಎಷ್ಟೊಂದು ಕೀಟ್ಲೆ ಮಾಡ್ತಾ ಇದ್ಲು ಅಂತ. ಅಲ್ಲೆಲ್ಲರಿಗೂ ಕೂಡ ಡಿಸ್ಟರ್ಬ್ ಆಗಬೇಕು ಆ ರೀತಿ ಅವಳು ನಡ್ಕೊಳ್ತಾ ಇದ್ಲು. ಆದರೆ ಅವರೆಲ್ಲ ಪಾಪ ಇರಲಿ, ತೊಂದರೆ ಇಲ್ಲ, ಏನಾಗಲ್ಲ ಅಂತ ಹೇಳ್ತಾಯಿದ್ರು. ನಾವು ಫೈನಲಾಗಿ ಯಾವಾಗ ಹಾಡನ್ನು ಹೇಳ್ತೀವಿ ಅಲ್ವಾ, ಆವಾಗ ಅವಳನ್ನ ಸ್ವಲ್ಪ ಆ ಕಡೆ ಕಳ್ಸೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದಾಗಿತ್ತು. ಮಕ್ಕಳಲ್ವ, ಇನ್ನು ಯಾವ ರೀತಿಯಾಗಿ ಅವರು ಬಿಹೇವ್ ಮಾಡ್ತಾರೆ, ಇದೇ ರೀತಿ ಮಾಡು ಹೀಗೆ ಇರು ಅಂದರೆ ಕೇಳ್ತಾರೆ, ಅವರು ಕೂಡ ಮಕ್ಕಳಾಗಿರ್ತಾರೆ. ಸೊ ಅವ್ರು ಹೇಗೆ ಮಾಡ್ತಾರೋ ಅದನ್ನೆಲ್ಲ ಮಾಡಿಸ್ಕೊಳ್ಬೇಕಾಗತ್ತೆ. ಹಾಗೆಯೇ ಇಲ್ಲಿ ಪತ್ರೊಡೆ ಮಾಡಿದ್ದು ಸ್ವಲ್ಪ ಮಿಕ್ಕಿತ್ತು. ರಾತ್ರಿ ಊಟಕ್ಕೆ ಪತ್ರೊಡೆಯನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈರುಳ್ಳಿ ಹಾಕಿ, ಎಣ್ಣೆ ಹಾಕಿ ಒಗ್ಗರಣೆಯನ್ನು ಹಾಕಿದ್ರೆ ಅನ್ನಕ್ಕೆಲ್ಲ ಕಲಿಸ್ಕೊಳ್ಳೋದಕ್ಕೆ ತುಂಬಾ ಟೇಸ್ಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡ್ತಾಯಿದ್ದೆ. ಸೊ ಭಜನೆಯನ್ನು ನಾನು ಲಾಸ್ಟಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಯಾವ ರೀತಿ ಬಂದಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ, ವಿಡಿಯೋ ಪೂರ್ತಿಯಾಗಿ ನೋಡಿ, ನನಗೆ ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ವಿಡಿಯೋವನ್ನು ಭಜನೆಯೊಂದಿಗೆ ಇವತ್ತು ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಒಂದು ಭಕ್ತಿಯ ಭಕ್ತಿ ವಿಡಿಯೋ ಅಂತಲೇ ಹೇಳ್ಬೋದು. ಇವತ್ತಿನ ಸಾಯಿಬಾಬಾ ವ್ರತದ ವಿಡಿಯೋ ಆಗಿರುತ್ತೆ. ಸೊ ಯಾವ ರೀತಿಯಾಗಿ ನಾನು ಆಚರಿಸಿದೆ, ಯಾವ ರೀತಿ ಮುಕ್ತಾಯಗೊಳಿಸಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ ನಾನು. ಹಾಗೆಯೇ ನಾವು ಮಾಡುವಂತಹ ಭಜನೆಗಳು ನಿಮಗೆ ಬೇಕು ಅಂತ ಅನಿಸಿದ್ರೆ ನನಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ, ಭಜನೆಗಳ ವಿಡಿಯೋವನ್ನು ಅಪ್ಲೋಡ್ ಮಾಡಿ ಅಂತ ಖಂಡಿತವಾಗ್ಲೂ ಹಾಕ್ತೀನಿ.
ಶ್ರೀರಾಮಚಂದಿರನೆ ಶ್ರೀಲೋಲ ಸುಂದರನೆ,
ಶ್ರೀರಾಮಚಂದಿರನೆ ಶ್ರೀಲೋಲ ಸುಂದರನೆ,
ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್,
ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್, ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್.
ರಾಮನೇ ಗುಣಧಾಮನೆ,
ರಾಮನೇ ಗುಣಧಾಮನೆ,
ರಾಮ ಸ್ಮರಣ ಮನ ರಾಮ ಸ್ಮರಣ ಮನ,
ರಾಮ ಸ್ಮರಣ ಮನ ರಾಮ ಸ್ಮರಣ ಮನ,
ರಾಮ ಸ್ಮರಣ ಮನ ರಾಮ್ ರಾಮ್ ರಾಮ್,
ರಾಮ ಸ್ಮರಣ ಮನ ರಾಮ್ ರಾಮ್ ರಾಮ್. ಶ್ರೀರಾಮಚಂದಿರನೆ ಶ್ರೀಲೋಲ ಸುಂದರನೆ, ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್, ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್.
ನೋಡಿದೆ ಮನ ಮಾಡಿದೆ,
ನೋಡಿದೆ ಮನ ಮಾಡಿದೆ.
ರೂಢಿಪ ವೈಕುಂಠನೆ ಪಾಡುವೆ ಮುಕುಂದನೆ.
ರೂಢಿಪ ವೈಕುಂಠನೆ ಪಾಡುವೆ ಮುಕುಂದನೆ.
ಬೇಡುವೆ ಸೆರಗೊಡ್ಡಿ ರಾಮ್ ರಾಮ್ ರಾಮ್.
ಬೇಡುವೆ ಸೆರಗೊಡ್ಡಿ ರಾಮ್ ರಾಮ್ ರಾಮ್. ಶ್ರೀರಾಮಚಂದಿರನೆ ಶ್ರೀಲೋಲ ಸುಂದರನೆ ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್. ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್.
ತೋರಿದೆ ಪದ ಸೇರಿದೆ.
ತೋರಿದೆ ಪದ ಸೇರಿದೆ.
ವಾರಿ ಜನಯನನೆ ವಂದಿತ ಸಹಾಯನೆ.
ವಾರಿ ಜನಯನನೆ ವಂದಿತ ಸಹಾಯನೆ.
ಮೂರುತಿ ನಮಿಪೆನು ರಾಮ್ ರಾಮ್ ರಾಮ್.
ಮೂರುತಿ ನಮಿಪೆನು ರಾಮ್ ರಾಮ್ ರಾಮ್. ಶ್ರೀರಾಮಚಂದಿರನೆ ಶ್ರೀಲೋಲ ಸುಂದರನೆ ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್. ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್.
ಮಂದರ ಮುನಿವೃಂದರ.
ಮಂದರ ಮುನಿವೃಂದರ.
ಚಂದ್ರ ಸುವದನನೆ ಇಂದ್ರಾದಿಪಾಲಕನೆ.
ಚಂದ್ರ ಸುವದನನೆ ಇಂದ್ರಾದಿಪಾಲಕನೆ.
ಸುಂದರ ರೂಪನೆ ರಾಮ್ ರಾಮ್ ರಾಮ್.
ಸುಂದರ ರೂಪನೆ ರಾಮ್ ರಾಮ್ ರಾಮ್. ಶ್ರೀರಾಮಚಂದಿರನೆ ಶ್ರೀಲೋಲ ಸುಂದರನೆ ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್. ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್.
ಶ್ರೀನಾಥನೆ ಸಂಗೀತನೆ.
ಶ್ರೀನಾಥನೆ ಸಂಗೀತನೆ.
ವಾತಾದನಚ್ಯುತನೆ ನೀತಿ ವಿದಾಯಕನೆ.
ವಾತಾದನಚ್ಯುತನೆ ನೀತಿ ವಿದಾಯಕನೆ.
ದೈತ್ಯಾದಿ ದೂರನೆ ರಾಮ್ ರಾಮ್ ರಾಮ್.
ದೈತ್ಯಾದಿ ದೂರನೆ ರಾಮ್ ರಾಮ್ ರಾಮ್. ಶ್ರೀರಾಮಚಂದಿರನೆ ಶ್ರೀಲೋಲ ಸುಂದರನೆ ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್. ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್.
ಧೀರನೆ ರಣಶೂರನೆ.
ಧೀರನೆ ರಣಶೂರನೆ.
ಸಾಗರನೆ ವಾರಿಧಿ ಬಂಧನನೆ.
ಕಾರುಣ್ಯ ಸಾಗರನೆ ವಾರಿಧಿ ಬಂಧನನೆ.
ವೈದೇಹಿ ಸಹಿತನೆ ರಾಮ್ ರಾಮ್ ರಾಮ್.
ವೈದೇಹಿ ಸಹಿತನೆ ರಾಮ್ ರಾಮ್ ರಾಮ್. ಶ್ರೀರಾಮಚಂದಿರನೆ ಶ್ರೀಲೋಲ ಸುಂದರನೆ ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್. ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್.
ದಾನಿಯೇ ಅಭಿಮಾನಿಯೇ.
ದಾನಿಯೇ ಅಭಿಮಾನಿಯೇ.
ಮೌನೀಶ ವರದನೆ ಗಾನ ವಿನೋದನೆ.
ಮೌನೀಶ ವರದನೆ ಗಾನ ವಿನೋದನೆ.
ಧ್ಯಾನೀಪೆ ವೆಂಕಟೇಶ ರಾಮ್ ರಾಮ್ ರಾಮ್.
ಧ್ಯಾನೀಪೆ ವೆಂಕಟೇಶ ರಾಮ್ ರಾಮ್ ರಾಮ್. ಶ್ರೀರಾಮಚಂದಿರನೆ ಶ್ರೀಲೋಲ ಸುಂದರನೆ ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್. ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್. ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್.